ನನಗೆ ಪೊರೆ ಇದೆ, ನಾನು ಏನಾದರೂ ಫ್ರೀಯಾಗಿ ಈ ಪೊರೆ ಆಪ್ರೇಷನ್ ಮಾಡಿಸ್ಕೊಬೋದಂತ ಸುಮಾರು ಜನ ಕೇಳಿದ್ದಾರೆ. ಸೊ ಇದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಸುಶ್ರುತ್, ನೇತ್ರತಜ್ಞ, Vijaya Nethralaya. First of all, yes, ಫ್ರೀಯಾಗಿ ಪೊರೆ ಆಪ್ರೇಷನ್ ಮಾಡಿಸ್ಕೊಬೋದು. ಹಲವಾರು ಗೌರ್ಮೆಂಟ್ ಸ್ಕೀಮ್ಸ್ ಇದ್ದಾವೆ, ಇದ್ರ ಮೂಲಕ ಪೊರೆ ಆಪ್ರೇಷನ್ ಕಂಪ್ಲೀಟ್ ಉಚಿತವಾಗುತ್ತದೆ. ಮೊದಲನೇದಾಗಿ ನಾವು ಹೇಳಬೇಕು ಅಂತಂದರೆ, National Programme for Control of Blindness ಅಂತ ಇದೆ. ಈ ಆರ್ಗನೈಸೇಷನ್ ಡಿಸ್ಟ್ರಿಕ್ಟ್ ಲೆವೆಲಲ್ಲಿ DBCS ಅಂತ ಹೇಳ್ತಾರೆ, ಡಿಸ್ಟ್ರಿಕ್ಟ್ ಬ್ಲೈಂಡ್ನೆಸ್ ಕಂಟ್ರೋಲ್ ಸೊಸೈಟಿ ಅಂತ. ಸೊ DBCS ಅವರು ಹಳ್ಳಿ ಹಳ್ಳಿ ಜನಕ್ಕೂ ಉಚಿತವಾಗಿ ಪೊರೆ ಆಪ್ರೇಷನ್ ಮಾಡ್ತಾರೆ. ನಮ್ಮ ಆರ್ಗನೈಸೇಷನ್ ಕೂಡ DBCS ಜೊತೆ ಟೈಅಪ್ ಆಗಿದ್ದೀವಿ. ನಾವು ಅಷ್ಟೇ ಹಳ್ಳಿ ಹಳ್ಳಿಗೆ ಹೋಗಿ ಅಲ್ಲೇ ಕ್ಯಾಂಪ್ ಮಾಡಿ ಯಾರಿಗೆ ಪೊರೆ, ಯಾರಿಗೆ ಬೇರೆ ಕಣ್ಣಿನ ಕಾಯಿಲೆಗಳಿದ್ದಾವೆ ಅವ್ರನ್ನೆಲ್ಲ ಐಡೆಂಟಿಫೈ ಮಾಡಿ ಅವ್ರನ್ನೆಲ್ಲ ಆಸ್ಪತ್ರೆಗೆ ಕರ್ಕೊಂಬಂದು ಅವ್ರಿಗೆ ಉಚಿತವಾಗಿ ಸರ್ಜರಿ ಮಾಡಿ ಅವ್ರನ್ನ ವಾಪಸ್ ಮನೆಗೆ ಕಳಿಸ್ಕೊಡ್ತೀವಿ. ಈ ಕ್ಯಾಂಪ್ ಸರ್ಜರಿಗೆ ಎಲ್ಲರೂ ಬರೋದಕ್ಕಾಗಲ್ಲ. ನಾವು ನಮಗೆ ಎಲ್ಲಿ ಅನುಮತಿ ಇರುತ್ತೆ ಅಂಥ ಪ್ರದೇಶದಿಂದ ಮಾತ್ರ ನಾವು ಜನನ ಕರ್ಕೊಂಬರ್ಬೋದು. DBCS surgery ಮಾಡಿಸ್ಕೊಬೇಕು ಅಂತ ಅಂದರೆ ನಿಮ್ಮ ಹಳ್ಳಿಯಲ್ಲಿ ಯಾರಿಗೆ ಅನುಮತಿ ಇರುತ್ತೋ ಅಂಥವ್ರಿಗೆ ಮಾತ್ರ ಅವಕಾಶ ಇರುತ್ತೆ ಅಲ್ಲಿ ಬಂದು ನಾ ಕರ್ಕೊಂಡು ಹೋಗ್ಲಿಕ್ಕೆ. ನೀವು ಕ್ಯಾಂಪ್ಗೆ ಬರಬೇಕು ಅಂದಾಗ ನೀವು ಒಂದು ಆಧಾರ್ ಕಾರ್ಡನ್ನು ನೀವು ತರಲೇಬೇಕಾಗತ್ತೆ. ಯಾವುದೇ ರೀತಿ ಐಡೆಂಟಿಫಿಕೇಷನ್ ಕಾರ್ಡ್ ಇರ್ಬೋದು, ರೇಷನ್ ಕಾರ್ಡ್ ಇರ್ಬೋದು, ಇದನ್ನೆಲ್ಲ ನೀವು ತೊಗೊಂಬಂದರೆ ತುಂಬ ಉತ್ತಮ. DBCSಗೆ ಬರಬೇಕು ಅಂದಾಗ ನೀವು ಒಂದು ಜೊತೆ ಬಟ್ಟೆ, ಒಂದು ಟವೆಲ್, ಮತ್ತು ಒಂದು ಒತ್ಕೊಳ್ಳೋದಕ್ಕೆ ಒಂದು ಕಂಬಳಿ, ಮತ್ತು ಒಂದು ಬೆಡ್ಶೀಟ್, ಇಷ್ಟ ಐಟಮ್ಸ್ ನೀವು ತೊಗೊಂಬಂದರೆ ತುಂಬ ಒಳ್ಳೆಯದು. ಹಲ್ಲುಜ್ಜೋದಕ್ಕೆ ಒಂದು ಬ್ರಷ್, ಇಷ್ಟು ಐಟಮ್ಸ್ ನೀವು ತರಬೇಕಾಗತ್ತೆ. ಎಸ್, ನಿಮಗೇನಾದ್ರು ಹಣಕಾಸಿನ ತೊಂದರೆ ಇಲ್ಲ ಅಂತ ಅಂದರೆ ದಯವಿಟ್ಟು ನೀವು DBCSಗೆ ಕಾಯಬೇಡಿ. ನಿಮಗೆ ಹಣಕಾಸಿನ ತೊಂದರೆ ಇಲ್ಲ ಅಂತ ಅಂದರೆ ಖಾಸಗಿ ಆಸ್ಪತ್ರೆಗಳಲ್ಲಿ 15,000ದಿಂದ 30,000ವರೆಗೂ ಎಂಟ್ರಿ ಲೆವೆಲ್ ಲೆನ್ಸಸ್ನಲ್ಲಿ ನೀವು ಸರ್ಜರಿ ಮಾಡಿಸ್ಕೊಬೋದು. DBCSಲ್ಲಿ ನಾವು ಹೇಳಬೇಕು ಅಂತ ಅಂದರೆ ಬೇಸಿಕ್ ಲೆನ್ಸ್ ಹಾಕ್ತೀವಿ. ಈ ಲೆನ್ಸ್ನ ಖರ್ಚು ತುಂಬ ತುಂಬ ಕಡಿಮೆ ಇರುತ್ತೆ. ಕ್ವಾಲಿಟಿ ಹೇಳಬೇಕು ಅಂತ ಅಂದರೆ ಲೆನ್ಸಿನ ಕ್ವಾಲಿಟಿ ಚೆನ್ನಾಗಿರುತ್ತೆ, ಬಟ್ ಮಾಡಬೇಕು ಅಂದಾಗ ಸರ್ಜರಿಗೆ ನಾವು ತುಂಬ ದೊಡ್ಡ ಇನ್ಸಿಷನ್ ಹಾಕಬೇಕಾಗತ್ತೆ. ಇನ್ಸಿಷನ್ ಅಂದರೆ ಕುಯ್ಯೋದು ಅಂತ ಹೇಳ್ತೀವಿ. ತುಂಬ ದೊಡ್ಡದಾಗಿ ನಾವು ಓಪನಿಂಗ್ ಮಾಡಬೇಕಾಗತ್ತೆ cataract ಸರ್ಜರಿ ಮಾಡಬೇಕು ಅಂದಾಗ. ಇದರಿಂದ ಕೆಲವು ದುಷ್ಪರಿಣಾಮಗಳನ್ನು ನಾವು ನೋಡ್ತೀವಿ. DBCS surgery ಎಲ್ಲರಿಗೂ ಅಲ್ಲ ಹೇಳಬೇಕು ಅಂತ ಅಂದರೆ, DBCS surgery ಯಾರಿಗೆ ತೀರಾ ಅವಶ್ಯಕತೆ ಇರುತ್ತೋ ಅಂಥವರು DBCS ಮುಖಾಂತರ ಸರ್ಜರಿ ಮಾಡಿಸ್ಕೊಬೋದು ಅಂತ ನಾನು ಹೇಳ್ತೀನಿ. ನಿಮಗೆ ಹಣಕಾಸಿನ ತೊಂದರೆ ಇಲ್ಲ ಅಂತ ಅಂದರೆ ನೀವು ಖಾಸಗಿ ಸರ್ಜರಿನೇ ಮಾಡಿಸ್ಕೊಳ್ಳಿ. ಖಾಸಗಿ ಸರ್ಜರಿ ಯಾಕೆ ಹೇಳಬೇಕು ಅಂತಂದರೆ ಸಣ್ಣ ಓಪನಿಂಗಲ್ಲಿ ಮಾಡ್ತಾರೆ. 2.2, 2.8 ಮಿಲಿಮೀಟರ್ಸ್ ಒಳಗೆ ಅವು ಇನ್ಸಿಷನ್ ಇರುತ್ತೆ. ಹೇಳಬೇಕು ಅಂದರೆ ಸಣ್ಣ ಸೂಜಿ ಮುಖಾಂತರ ನಾವು ಕಣ್ಣು ಒಳಗೆ ಹೋಗಿ ಪೊರೆನ ಪುಡಿ ಪುಡಿ ಮಾಡಿ ಈಚೆ ತೆಗೆದ್ಬಿಟ್ಟು ನಾವು ತುಂಬ ಫೋಲ್ಡಬಲ್ ಲೆನ್ಸ್ ಅಂತ ಹೇಳ್ತೀವಿ. ಅದು ತುಂಬ ತುಂಬ ಚೆನ್ನಾಗಿ ಕಣ್ಣೊಳಗೆ ತುಂಬ ಸೂಕ್ಷ್ಮವಾಗಿ ಒಳಗೆ ಹೋಗಿ ಅದು ಓಪನ್ ಆಗುತ್ತೆ, ಒಂದು ಚೀಲದಲ್ಲಿ ನೀಟಾಗಿ ಕುಳಿತುಕೊಳ್ಳುತ್ತೆ. ನಿಮಗೆ ಹಣಕಾಸಿನ ತೊಂದರೆ ಇಲ್ಲ ಅಂತ ಅಂದರೆ ನೀವು ಖಾಸಗಿ ಆಸ್ಪತ್ರೆಯಲ್ಲಿ ಫೇಕೋ ಎಮಲ್ಸಿಫಿಕೇಷನ್ ಅಂತ ಹೇಳ್ತೀವಿ. Phaco emulsification surgery with foldable lens ಮುಖಾಂತರ ಹೈಡ್ರೋಫೋಬಿಕ್ ಲೆನ್ಸ್ ಹಾಕ್ಸ್ಕೊಂಡ್ರೆ ಇನ್ನೂ ಒಳ್ಳೇದಿರುತ್ತೆ. ಇನ್ನೊಂದು ರೀತಿ ಕಣ್ಣಿನ ಆಪ್ರೇಷನ್ ನಾವು ಫ್ರೀಯಾಗಿ ಮಾಡಿಸ್ಕೊಬೋದು ಅಂತ ಅಂದರೆ ಯಶಸ್ವಿನಿ ಯೋಜನೆ. ಯಶಸ್ವಿನಿ ಯೋಜನೆ, ನಿಮ್ಮ ಹತ್ರ ಏನಾದರೂ ಯಶಸ್ವಿನಿ ಕಾರ್ಡ್ ಇತ್ತು ಅಂತ ಅಂದರೆ ಹಾಲಿನ ಡೈರಿ, ನಿಮ್ಮ ಹಳ್ಳಿನಲ್ಲಿ ಹಾಲಿನ ಡೈರಿನಲ್ಲೆಲ್ಲ ಯಶಸ್ವಿನಿ ಕಾರ್ಡನ್ನ ಕೊಡ್ತಾರೆ. ಕೋಆಪ್ರೇಟಿವ್ ಸೊಸೈಟೀಸ್ನಲ್ಲೆಲ್ಲ ಯಶಸ್ವಿನಿ ಕಾರ್ಡ್ ಕೊಡ್ತಾರೆ. ನೀವು ಯಶಸ್ವಿನಿ ಕಾರ್ಡ್ ಏನಾದರೂ ಮಾಡಿಸಿದ್ರೆ ನಿಮಗೆ ಯಶಸ್ವಿನಿ ಕಾರ್ಡ್ ಮುಖಾಂತರನೂ ನಿಮಗೆ ಪೊರೆ ಆಪ್ರೇಷನ್ ಫ್ರೀ ಆಗಾಗುತ್ತೆ. ಆ್ಯಂಡ್ ಯಶಸ್ವಿನಿ ಕಾರ್ಡಲ್ಲಿ ಆಪ್ರೇಷನ್ ಮಾಡಿಸಿದ್ರು ಫೇಕೋ ಎಮಲ್ಸಿಫಿಕೇಷನ್, ನಾನು ಆವಾಗಲೇ ಹೇಳಿದೆ, ಫೇಕೋ ಎಮಲ್ಸಿಫಿಕೇಷನ್ ಅನ್ನೋದು ಸಣ್ಣ ಸೂಜಿ ಮುಖಾಂತರ ಮಾಡುವಂಥ ಆಪ್ರೇಷನ್. ಫೇಕೋ ಎಮಲ್ಸಿಫಿಕೇಷನ್ ಆಪ್ರೇಷನ್ ಕೂಡ ನಿಮಗೆ ಫ್ರೀಯಾಗಿ ಆಗುತ್ತೆ. ನೀವು ಜಸ್ಟ್ ಏನಾದರೂ ಲೆನ್ಸ್, ನಾನು ಆಗಲೇ ಹೇಳಿದೆ, ಲೆನ್ಸ್ ಹಲವಾರು ಥರ ಸಿಗುತ್ತೆ. ಎಂಟ್ರಿ ಲೆವೆಲ್ ಲೆನ್ಸ್ ನಿಮಗೆ ಆಪ್ರೇಷನ್ ಸಿಗುತ್ತೆ. ಬಟ್ ಲೆನ್ಸಲ್ಲಿ ಒಂದು ಸ್ವಲ್ಪ ಅಡ್ವಾನ್ಸ್ಡ್ ಲೆನ್ಸಸ್ ಹಾಕ್ಸ್ಕೊತೀರಾ ಅಂದರೆ ಬರೀ ಲೆನ್ಸಸ್ಸಿಗೆ ಮಾತ್ರ ನೀವು ಎಕ್ಸ್ಟ್ರಾ ಪೇ ಮಾಡಬೇಕಾಗತ್ತೆ ಯಶಸ್ವಿನಿ ಕಾರ್ಡ್ ಮುಖಾಂತರ ನೀವೇನಾದರೂ ಸರ್ಜರಿ ಮಾಡಿಸ್ತೀರಾ ಅಂತ ಅಂದರೆ. ಮೂರನೇದಾಗಿ ಆಯುಷ್ಮಾನ್ ಭಾರತ್ ಅಂತ ಹೇಳ್ತೀವಿ. ಆಯುಷ್ಮಾನ್ ಭಾರತ್ ಕಾರ್ಡ್ ಅಥವಾ ಮೋದಿ ಕಾರ್ಡ್ ಅಂತ ಹೇಳ್ತೀವಿ. ಮೋದಿ ಕಾರ್ಡ್ ಮುಖಾಂತರನೂ ನೀವು ಫ್ರೀಯಾಗಿ ಪೊರೆ ಆಪ್ರೇಷನ್ ಮಾಡಿಸ್ಕೊಬೋದು. ಬಟ್ ಮೋದಿ ಕಾರ್ಡ್ ಮುಖಾಂತರ ನೀವು ಮಾಡಿಸ್ಬೇಕು ಅಂತ ಅಂದರೆ ಫಸ್ಟ್ ನೀವು ಯಾವುದಾದ್ರೂ ಗವರ್ಮೆಂಟ್ ಹಾಸ್ಪಿಟಲ್ಗೆ ತೆರಳಿ ಅದ್ರ ಮುಖಾಂತರ ನೀವು ಒಂದು ಚೀಟಿ ಬರ್ಸ್ಕೊಬೇಕಾಗತ್ತೆ, ನನಗೆ ಆಯುಷ್ಮಾನ್ ಭಾರತ್ ಮುಖಾಂತರ ಸರ್ಜರಿ ಮಾಡ್ಕೋಬೇಕು ಅಂತ. ಹಲವಾರು ಸೆಂಟರ್ಸ್ ಐಡೆಂಟಿಫೈ ಆಗಿದೆ ಆಯುಷ್ಮಾನ್ ಭಾರತ್ ಕಾರ್ಡ್ ಮುಖಾಂತರ. ಈ ಸೆಂಟರ್ಸ್ಗೆ ಹೋದರೆ ನೀವು ಅಲ್ಲಿ ಪೊರೆ ಆಪ್ರೇಷನ್ ನೀವು ಉಚಿತವಾಗಿ ನೀವು ಪಡಿಬೋದು. ಇದು ಬಿಟ್ಟು ನೀವೇನಾದರೂ ಹಲವಾರು ಗೌರ್ಮೆಂಟ್ ಪ್ಯಾನೆಲ್ಸ್ಗಳಿದ್ದಾವೆ, ಇಲ್ಲಿ ಎಲ್ಲ ಯಾವ್ಯಾವ ಪ್ಯಾನೆಲ್ಸ್ ಇದೆ ಅಂತ ನೀವೆಲ್ಲ ನೋಡ್ಬೋದು. ಈ ಗೌರ್ಮೆಂಟ್ ಪ್ಯಾನಲ್ಸ್ಗೇನಾದರೂ ನೀವು ಅಸೋಸಿಯೇಟ್ ಇದ್ದರೆ, ಫಾರ್ ಎಕ್ಸಾಂಪಲ್ BBMP ಇರ್ಬೋದು, ಅಥವಾ ಯಾವುದಾದ್ರೂ ಸ್ಟೇಟ್ ಗೌರ್ಮೆಂಟ್ಗೆ ವರ್ಕ್ ಮಾಡ್ತಾಯಿದ್ರೆ, ಇಲ್ಲ ಸೆಂಟ್ರಲ್ ಗೌರ್ಮೆಂಟ್ಗೆ ವರ್ಕ್ ಮಾಡ್ತಾಯಿದ್ರೆ ನಿಮಗೆ ಪೊರೆ ಆಪ್ರೇಷನ್ ಫ್ರೀಯಾಗಿ ಆಗ್ಬೋದು. ಅಥವಾ ಆರೋಗ್ಯ ಭಾಗ್ಯ ಯೋಜನೆ ಕರ್ನಾಟಕ ಗೌರ್ಮೆಂಟಿಂದ ಪೊಲೀಸ್ನವ್ರಿಗೆ ಮತ್ತು ಹಲವಾರು ಆರ್ಗನೈಸೇಷನ್ಸ್ಗೆ ಆರೋಗ್ಯ ಭಾಗ್ಯವನ್ನು ಕೊಡ್ತಾ ಇದ್ದಾರೆ. ಆರೋಗ್ಯ ಭಾಗ್ಯ ಮುಖಾಂತರನೂ ನೀವು ಉಚಿತವಾಗಿ ಪಡಿಬೋದು. ಇದು ಬಿಟ್ಟು ಇನ್ಶೂರೆನ್ಸ್, ನಿಮ್ಮ ಹತ್ರ ಏನಾದರೂ ಇನ್ಶೂರೆನ್ಸ್ ಏನಾದರೂ ಇತ್ತು ಅಂತ ಅಂದರೆ ಇನ್ಶೂರೆನ್ಸಲ್ಲಿ ಹಲವಾರು ಥರ ಇದ್ದಾವೆ. ಎಂಟ್ರಿ ಲೆವೆಲ್ ಇನ್ಶೂರೆನ್ಸ್ ಇರ್ಬೋದು. ನಾವು ಇನ್ಶೂರೆನ್ಸ್ ಬಗ್ಗೆ ಹೇಳಬೇಕು ಅಂತ ಅಂದರೆ ಯೂನಿಟಿ ಇನ್ ಸ್ಟ್ರೆಂತ್, ಓಕೆ, ಇದನ್ನು ಜ್ಞಾಪಕ ಇಟ್ಕೊಳ್ಳಿ. ನೀವು ಖಾಸಗಿ ಇನ್ಶೂರೆನ್ಸ್, ಪ್ರೈವೇಟಾಗಿ ನೀವು ಇನ್ಶೂರೆನ್ಸ್ ಮಾಡಿಸಿದ್ರೆ ಹೇಳಬೇಕು ಅಂತ ಅಂದರೆ ಅದಕ್ಕೆ ಅಷ್ಟೊಂದು ಸ್ಟ್ರೆಂತ್ ಇರಲ್ಲ. ನೀವು ಏನಾದರೂ ಒಂದು ಆರ್ಗನೈಸೇಷನ್ ಮುಖಾಂತರ ಮಾಡಿಸಿದ್ರೆ, ಆರ್ಗನೈಸೇಷನ್ ನಾನು ಆವಾಗಲೇ ಹೇಳಿದೆ ಯೂನಿಟಿ ಇನ್ ಸ್ಟ್ರೆಂತ್ ಅಂತ, ಆರ್ಗನೈಸೇಷನ್ ಮುಖಾಂತರ ನೀವೇನಾದರೂ ಇನ್ಶೂರೆನ್ಸ್ ಮಾಡಿಸಿದ್ರೆ ಆ ಆರ್ಗನೈಸೇಷನ್ ಸ್ಟ್ರೆಂತ್ ಮೇಲೆ, ಅದ್ರ ಬೈಯಿಂಗ್ ಕೆಪಾಸಿಟಿ ಮೇಲೆ ಇನ್ಶೂರೆನ್ಸ್ ಸ್ಟ್ರೆಂತ್ ಡಿಪೆಂಡ್ ಆಗಿರುತ್ತೆ. ಒಂದು ಉದಾಹರಣೆ ಕೊಡಬೇಕು ಅಂತ ಅಂದರೆ, ಒಂದು ಆರ್ಗನೈಸೇಷನ್ ತೊಗೊಳ್ಳಿ, ಇಲ್ಲಿ 100 ಜನ ಎಂಪ್ಲಾಯೀಸ್ ಇರ್ತಾರೆ. ಇನ್ನೊಂದು ಆರ್ಗನೈಸೇಷನ್ ತೊಗೊಳ್ಳಿ, ಇಲ್ಲಿ 1 ಲಕ್ಷ ಜನ ಇರ್ತಾರೆ ಅಂತ. ಆಗ ಇನ್ಶೂರೆನ್ಸ್ನವರು ಎರಡು ಕಂಪನಿಗಳಿಗೆ ಇನ್ಶೂರೆನ್ಸ್ನ ಕೊಡಬೇಕಾಗತ್ತೆ. ಸೊ ನಿಮ್ಮ ಪ್ರಕಾರ ಯಾರಿಗೆ ಅವರು ಜಾಸ್ತಿ ಪ್ರಾಮುಖ್ಯತೆ ಕೊಡ್ಬೋದು? 100 ಜನ ಇರೋ ಕಡೆ ಜಾಸ್ತಿ ಪ್ರಾಮುಖ್ಯತೆ ಕೊಡ್ತಾರಾ, 1 ಲಕ್ಷ ಜನ ಇರೋ ಕಡೆ ಜಾಸ್ತಿ ಪ್ರಾಮುಖ್ಯತೆ ಕೊಡ್ತಾರಾ? ಸೊ ಎಸ್, ಜಾಸ್ತಿ ಜನ ಎಲ್ಲಿರ್ತಾರೋ ಅವ್ರಿಗೆ ಜಾಸ್ತಿ ಪ್ರಾಮುಖ್ಯತೆ ಸಿಗುತ್ತೆ. ಹೀಗಾಗಿ ಪ್ರೈವೇಟ್ ಆರ್ಗನೈಸೇಷನ್ಸ್ ಇಂದ ಪಡೆಯುವ ಇನ್ಶೂರೆನ್ಸಲ್ಲೂ ಹಲವಾರು ಥರ ಇರುತ್ತೆ. ಎಂಟ್ರಿ ಲೆವೆಲ್ ಇನ್ಶೂರೆನ್ಸ್ ಇರ್ಬೋದು, ಅಥವಾ ಒಂದು ಪ್ರೀಮಿಯಮ್ಸ್ ಮೇಲೆ ಹೋಗುತ್ತೆ. ನೀವು ಜಾಸ್ತಿ ಪ್ರೀಮಿಯಮ್ ಕಟ್ತಾ ಇದ್ದೀರಾ ಅಂತ ಅಂದರೆ ನಿಮಗೆ ಜಾಸ್ತಿ ಅಮೌಂಟ್ ನಿಮಗೆ ಸ್ಯಾಂಕ್ಷನ್ ಆಗುತ್ತೆ. ಹೇಳಬೇಕು ಅಂತ ಅಂದರೆ ಇನ್ಶೂರೆನ್ಸ್ ತೊಗೊಳ್ಳೋ ಟೈಮಲ್ಲೇ ಡಿಸೈಡ್ ಆಗಿರುತ್ತೆ ಪೊರೆ ಆಪ್ರೇಷನ್ಗೆ ಒಂದೊಂದು ಥರ ಇನ್ಶೂರೆನ್ಸಲ್ಲೂ ಎಷ್ಟು ಅಮೌಂಟ್ ಅಲಾಕೇಟ್ ಆಗ್ಬೋದು ಅಂತ. ಸೊ ನಿಮ್ಮ ಇನ್ಶೂರೆನ್ಸ್ ಕಾರ್ಡ್ ಏನಾದರೂ ಇತ್ತು ಅಂತಂದರೆ ನಿಮ್ಮ ಹತ್ರ ಅದರಲ್ಲಿ ಹೆಲ್ಪ್ಲೈನ್ ನಂಬರ್ ಮೆನ್ಷನ್ ಆಗಿರುತ್ತೆ. ನೀವು ಆ ಹೆಲ್ಪ್ಲೈನ್ಗೆ ಕಾಲ್ ಮಾಡಿ ಎಷ್ಟು ಅಮೌಂಟ್ ಬರುತ್ತೆ ಅನ್ನೋದನ್ನು ನೀವು ತಿಳ್ಕೊಬೋದು. ನಮ್ಮ ಆರ್ಗನೈಸೇಷನ್ Vijaya Nethralaya ಎಲ್ಲ ಥರ ಇನ್ಶೂರೆನ್ಸ್ ಟೈಪ್ ಕೂಡ ಇದೆ. ಈ ವಿಡಿಯೋನಲ್ಲಿ ಒಂದು ಲಿಂಕ್ ಹಾಕಿರ್ತೀನಿ. ಆ ಲಿಂಕ್ ಮುಖಾಂತರ ನೀವು ಏನಾದರೂ ಕ್ಲಿಕ್ ಮಾಡಿ ನಿಮ್ಮ ಡೀಟೇಲ್ಸ್ ಏನಾದರೂ ನಮಗೆ ಕಳಿಸ್ಕೊಟ್ರೆ ನಾವು ನಿಮಗೆ ಏನು ಬರುತ್ತೆ ಅನ್ನೋದನ್ನು ನಾವು ಇನ್ಶೂರೆನ್ಸ್ ಜೊತೆ ವಿಚಾರಿಸಿ ನಿಮಗೆ ತುಂಬ ಸುಲಭವಾಗಿ ಆಪ್ಷನ್ ಆಗುವಂಗೆ ನಾವು ಮಾಡಿಕೊಡ್ಬೋದು.